ಮಾಜಿ ಪ್ರಧಾನಿ ದೇವೇಗೌಡರು ಹಾಲಿ ಪ್ರಧಾನಿ ಮೋದಿಯವರ ಚಿಯರ್ ಲೀಡರ್ ತರ ವರ್ತಿಸುತ್ತಿದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯನವರು ಟೀಕೆ ಮಾಡಿದ್ದಾರೆ. ತಮ್ಮ ಮೇಲೆ ಇಂತಹದ್ದೊಂದು ಟೀಕೆ ಮಾಡಲು ರಾಜಕೀಯ ವಿರೋಧಿಗಳಿಗೆ ಅವಕಾಶ ಮಾಡಿಕೊಟ್ಟವರು ಸ್ವತಃ ದೇವೇಗೌಡರೇ. ಕರ್ನಾಟಕದ ನೀರಾವರಿ ಯೋಜನೆಗಳು ಜಾರಿಯಾಗಬೇಕಾದರೆ ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಬೇಕು ಎಂದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೇವೇಗೌಡರು ಬಿರುಸಿನ ಪ್ರಚಾರ ಮಾಡಿದ್ದರು. ದೇವೇಗೌಡರ ಮನವಿಗೋ ಏನೋ ಕರ್ನಾಟಕದ ಜನರು BJP ಗೆ ಮತ್ತು ಎನ್ಡಿಎಗೆ ಹೆಚ್ಚಿನ ಸ್ಥಾನ ಗಳಿಸಿಕೊಟ್ಟಿದ್ದಾರೆ. ಆದರೆ ದೇವೇಗೌಡರು ಹೇಳಿದಂತೆ ಮೋದಿ ಸರ್ಕಾರ ಕರ್ನಾಟಕದ ಯಾವ ನೀರಾವರಿ ಯೋಜನೆಯನ್ನು ಜಾರಿ ಮಾಡ್ತಿಲ್ಲ. ಜಾರಿ ಮಾಡಲು ಕ್ರಮ ಕೈಗೊಳ್ಳುವ ಸಾಧ್ಯತೆ ಕೂಡ ಕಂಡು ಬರ್ತಿಲ್ಲ. ರಾಜ್ಯದ ಮಹದಾಯಿ ಯೋಜನೆಗೆ ಹಿನ್ನಡೆಯಾಗಿದೆ. ಈ ಯೋಜನೆಗೆ ಮೋದಿ ಸರ್ಕಾರ ಅನುಮತಿ ಕೊಡ್ತಿಲ್ಲ. ಕೃಷ್ಣ ಮೇಲ್ದಂಡೆ ಯೋಜನೆಯ ನ್ಯಾಯಮಂಡಳಿಯ ತೀರ್ಪನ್ನು ಬಜೆಟ್ನಲ್ಲಿ ಪ್ರಕಟಿಸಲು ಕೇಂದ್ರ ಸರ್ಕಾರ ನಿರಾಕರಿಸುತ್ತಾ ಬಂದಿದೆ. ಅದರಿಂದ ಯೋಜನೆಗೆ ಅಡ್ಡಿಯಾಗ್ತಿದೆ. ಹಾಗೆ ಬಾಂಡೂರಿ ನಾಲೆ ತಿರುವು ಯೋಜನೆಗೆ ಕೇಂದ್ರ ಸರ್ಕಾರ ಅನುಮತಿ ನೀಡಿಲ್ಲ. ಮೇಕೆದಾಟು ಯೋಜನೆಗೂ ಕೇಂದ್ರ ಸರ್ಕಾರ ಅನುಮತಿ ನೀಡಿಲ್ಲ. ಹೀಗೆ ಮೋದಿ ಸರ್ಕಾರ ಕರ್ನಾಟಕದ ನೀರಾವರಿ ಯೋಜನೆಗಳ ವಿಚಾರದಲ್ಲಿ ನಮ್ಮ ನಾಡಿಗೆ ದೊಡ್ಡ ಅನ್ಯಾಯವನ್ನೇ ಮಾಡಿದೆ. ಇದು ದೇವೇಗೌಡರಿಗೂ ಗೊತ್ತಿದೆ. ಅದೇ ಕಾರಣಕ್ಕೆ ಅವರು ಭಾವುಕವಾಗಿ ಮಾತಾಡಿದ್ದಾರೆ. ನೀರಾವರಿ ವಿಚಾರದಲ್ಲಿ ಕರ್ನಾಟಕಕ್ಕೆ ಆಗ್ತಿರೋ ಅನ್ಯಾಯ ಸರಿ ಹೋಗಬೇಕು, ಅದೇ ನನ್ನ ಕೊನೆಯಾಸೆ ಎಂದಿದ್ದಾರೆ. ಹಾಗೆ ನೀರಾವರಿ ವಿಚಾರದಲ್ಲಿ ರಾಜ್ಯಕ್ಕೆ ಆಗಿರೋ ಅನ್ಯಾಯದ ವಿರುದ್ಧ ಪಕ್ಷಾತೀತ ಹೋರಾಟಕ್ಕೂ ಕರೆ ಕೊಟ್ಟಿದ್ದಾರೆ. BJP ಮತ್ತು JDS ಸಂಸದರು ಸುಮ್ಮನೆ ಕುಳಿತಿಲ್ಲ, ಹೋರಾಟ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ನಡೆಸೋ ಹೋರಾಟಕ್ಕೂ ಕೈ ಜೋಡಿಸ್ತೇವೆ ಎಂದಿದ್ದಾರೆ. ಇವರು ಹೋರಾಟ ಯಾಕೆ ಮಾಡ್ಬೇಕೋ ಗೊತ್ತಿಲ್ಲ. ಕೇಂದ್ರದಲ್ಲಿ ಇವರದೇ ಮೈತ್ರಿಯ ಸರ್ಕಾರ ಇದೆ. ದೇವೇಗೌಡರು ಹಾಡಿ ಹೊಗಳುವ ಮೋದಿಯವರೇ ಪ್ರಧಾನಿಯಾಗಿದ್ದಾರೆ. ಹೀಗಿರುವಾಗ ಕೇಂದ್ರ ಸರ್ಕಾರದಿಂದ ಯೋಜನೆಗಳಿಗೆ ಅನುಮತಿ ಪಡೆದುಕೊಂಡು ಇಲ್ಲಿ ಜಾರಿ ಮಾಡಲು ಅವರು ಪ್ರಯತ್ನ ಮಾಡಬೇಕಿತ್ತು. ಅದು ಬಿಟ್ಟು ದೇವೇಗೌಡರು ಹೋರಾಟಕ್ಕೆ ಯಾಕೆ ಕರೆಕೊಟ್ಟಿದ್ದಾರೋ ಗೊತ್ತಿಲ್ಲ. ಬಹುಶಃ ಮೋದಿ ಸರ್ಕಾರ ರಾಜ್ಯದ ನೀರಾವರಿ ಯೋಜನೆಗಳನ್ನು ಜಾರಿ ಮಾಡೋದಿಲ್ಲ ಎಂದು ಗೌಡರಿಗೆ ಅರಿವಾಗಿರಬೇಕು. ಹಾಗಿದ್ಮೇಲೆ ಆ ಬಗ್ಗೆ ಸ್ಪಷ್ಟವಾಗಿ ಗಟ್ಟಿಯಾಗಿ ಮಾತನಾಡಲು ದೇವೇಗೌಡರು ಯಾಕೆ ಸಿದ್ಧರಿಲ್ಲ ಎಂಬ ಪ್ರಶ್ನೆ ಕೇಳಬೇಕಾಗುತ್ತೆ. ಮೋದಿ ಪ್ರಧಾನಿಯಾದರೆ ಕರ್ನಾಟಕದ ನೀರಾವರಿ ಯೋಜನೆಗಳು ಜಾರಿಯಾಗಲಿವೆ ಎಂದು ವಾಗ್ದಾನ ಮಾಡಿದವರು ದೇವೇಗೌಡರು. ಆದರೆ ಈಗ ಅವರ ಮಾತುಗಳು ಅವರಿಗೆ ನೆನಪಿಲ್ಲ. ಈಗಲೂ ಅವರು ಎಲ್ಲದಕ್ಕೂ ಕರ್ನಾಟಕದ Congress ಸರ್ಕಾರವನ್ನು ಹೊಣೆ ಮಾಡ್ತಿದ್ದಾರೆ ಹೊರತು ಮೋದಿ ಸರ್ಕಾರದ ವಿರುದ್ಧ ಒಂದು ಶಬ್ದವೂ ಮಾತಾಡಲ್ಲ. ಮಾತಾಡಿದರೆ ತನ್ನ ಮಗನ ಕೇಂದ್ರ ಮಂತ್ರಿ ಸ್ಥಾನಕ್ಕೆ ಕುತ್ತು ಬರಬಹುದು ಎಂಬ ಆತಂಕ ಇರಬಹುದೇನೋ. ಅದೇ ಕಾರಣಕ್ಕೆ ಈಗಲೂ ಮೋದಿಯವರ ಗುಣಗಾನ ಮಾಡುವುದರಲ್ಲಿ ದೇವೇಗೌಡರು ಹಿಂಜರಿಯಲ್ಲ. ಒಂದು ಕಡೆ ಕರ್ನಾಟಕದ ನೀರಾವರಿ ಯೋಜನೆಗಳು ವಿಳಂಬ ಆಗ್ತಿದೆ ಅಂತ ನೋವು ತೋಡಿಕೊಳ್ಳುವ ದೇವೇಗೌಡರು ಮತ್ತೊಂದು ಕಡೆ ಮೋದಿಯವರನ್ನು ಅವರ ಸರ್ಕಾರವನ್ನು ಗುಣಗಾನ ಮಾಡುತ್ತಲೇ ಇದ್ದಾರೆ. ನಮಗೆ ಅನ್ಯಾಯ ಆಗ್ತಿದೆ ಅಂತ ಹೇಳೋದು ಅವರೇ, ಮೋದಿಯವರದ್ದು ನ್ಯಾಯಯುತ ಆಡಳಿತ ಅಂತ ಹೇಳೋದು ಅವರೇ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಮೋದಿ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ಸತ್ಯ ಹೇಳುವ ಧೈರ್ಯ ದೇವೇಗೌಡರಿಗೆ ಇರದೇ ಹೋಗಿದ್ದು ದುರಂತ.
ನಿಜಕ್ಕೂ ದೇವೇಗೌಡರು ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಆಗಿರುವ ಅನ್ಯಾಯದ ಕುರಿತಾಗಿ ಪ್ರಶ್ನೆ ಮಾಡಬೇಕಿತ್ತು. ನಮ್ಮ ಪಾಲಿನ ಹಕ್ಕುಗಳನ್ನು ಅವರ ಗಟ್ಟಿ ಧ್ವನಿಯಲ್ಲಿ ಕೇಳಬೇಕಿತ್ತು. ಯಾಕಂದ್ರೆ ಸಂಸತ್ನಲ್ಲಿ ಅವರಾಡುವ ಮಾತುಗಳಿಗೆ ಅಷ್ಟೊಂದು ತೂಕ ಮತ್ತು ಮಹತ್ವ ಇದೆ. ಆದರೆ ಆ ಕೆಲಸವನ್ನು ಮಾಡಲು ಸಿದ್ಧರಿಲ್ಲದ ದೇವೇಗೌಡರು ಹಾವು ಸಾಯಬಾರದು, ಕೋಲು ಮುರಿಯಬಾರದು ಎಂಬಂತೆ ವರ್ತಿಸುತ್ತಿದ್ದಾರೆ. ಹೀಗೆ ತನ್ನ ಮಗನ ಕೇಂದ್ರ ಸಚಿವ ಸ್ಥಾನಕ್ಕಾಗಿ ಅವರು ಮೋದಿ ಪ್ರಭುತ್ವದ ಮುಂದೆ ರಾಜಿಯಾಗಿದ್ದು ಕರ್ನಾಟಕಕ್ಕೆ ಮಾಡುವ ದ್ರೋಹ ಎನ್ನಬಹುದು.